ಸಲ್ಲಿಸಿ
ಸಲ್ಲಿಸುತ್ತ
ಅದಕ್ಕೆ ಮಾತನಾಡಗಿರ್ತಕ್ಕಂಥವ್ರು ಮಾತಿನಲ್ಲಿ ಹಿಂಗಂತಾರ ಬೀರೋಣ.
ಏನ್ ಹೇಳ್ತಾರಪ್ಪ ಮಾತರ ಮಾತ?
ತುಕಾರಾಮ ಮಹಾರಾಜರ ಮರಾಠಿ ಕಡೆ ಒಂದು ಮಾತು ಹಿಂಗ ಹೇಳಿದ್ರು.
ಏನ್ ಹೇಳಿದ್ರಿಪ್ಪ?
ಊಸ ಡೊಂಗ ಪರಿ ರಸನಿ ಡೊಂಗ,
ಹೌದ.
ನದಿ ಡೊಂಗ ಪರಿ ಜನನಿ ಡೊಂಗ, ಧನುಷು ಡೊಂಗ ಪರಿ ತೀರನೇ ಡೊಂಗ, ಜೋಕಾ ಡೊಂಗ ಪರಿ ಭಾವನೆ ಡೊಂಗ ಅಂತ ಹೇಳಿದ್ರು
ಹೌದ್ ಹೌದ. ಹೌದ. ರೋಗ ಅಂದ್ರೆ ಕೇಳಿಪ್ಪ, ಹಚ್ಚ ಕನ್ನಡ ಬೀಚ್ ಹೇಳಲ್ಲ ನಮ್ಗೆ.
ಕನ್ನಡದೊಳಗೆ.
ಹೌದ್ ಹೌದು.
ಯಾಕಂತ ಕೇಳಿದ್ರ, ಓಸು ಡೊಂಗ ಪರಿ ರಸನಿ ಡೊಂಗ ಅಂದ್ರ ಭೂಮಿ ಒಳಗೆ ಕಬ್ಬು ಹಂಕೊಡಂಕಾಗಿ ಬೆಳೆದು ನಿಂತದ, ಅದ್ರೊಳಗಿರ್ತಕ್ಕಂಥ ರಸ
ಯಾಕ್ರಿಪ್ಪ? ಹೇಗಂದ್ರೆ ಏನ್ರಿಪ್ಪ? ನಿಂತರಿಪ್ಪ ನಿಂತ. ಹೌದು, ಅಂಕುಡೊಂಕು ಆಗಿಲ್ಲ.
ಇಲ್ಲ ಅಂತ ಹೇಳ್ತಾರ.
ಹೌದು ಹೌದ್ರಿಪ್ಪ.
ನದಿ ಡೊಂಗ ಪರಿ ಜಲನೇ ಡೊಂಗ ಅಂತ ಹೇಳಿದ್ರು.
ಹೇಗಂದ್ರೆ ಏನ್ರಿ ಮಾತ?
ಭೀಮಾ ಕೃಷ್ಣ ನದಿ ಅಂಕುಡೊಂಕಾಗಿದ್ರು ಕೂಡ ಅದ್ರೊಳಗೆ ಹರಿತಿರ್ತಕ್ಕಂಥ ನೀರ
ಹೌದು, ಅಂಕುಡೊಂಕು ಆಗಿಲ್ಲಪ್ಪ.
ಇಲ್ಲ ಅಂತ ಹೇಳ್ಯಾರ.
ಹೌದು ಹೌದು.
ಧನುಷು ಡೊಂಗ ಪರಿ ತೀರನೇ ಡೊಂಗ ಅಂದ್ರ ಮನುಷ್ಯ ಕಟ್ಟಿರ್ತಕ್ಕಂಥ ಬಿಲ್ಲು ಅಂತ ಕರೆ ಹಚ್ಚಿ ಹೊಡಿತಿರ್ತಕ್ಕಂಥ ಬಾಣ ಬಹಳ ನಿಲ್ತು ಹೇಳ್ಯಾರ.
ಹೇಗಂದ್ರೆ ಏನಪ್ಪ? ಹೌದಾ? ಹೌದು ಹೌದ್ರಿಪ್ಪ.
ಎಲ್ಲಿ ಅಂಕುಡೊಂಕಾಗಿಲ್ಲ ಅಂತ ಹೇಳ್ಯಾರ.
ಹಾ, ಹೌದ್ರಿಪ್ಪ.
ಜೋಕಾಡೊಂಗ ಪರಿ ಭಾವನೆ ಇಡೋಂಗ ಅಂತ ಹೇಳಿದ್ರು.
ಹೇಗಂದ್ರೆ ಏನ್ರಿಪ್ಪ?
ಜೋಕಾನ ಶರೀರ ಅಂಕುಡೊಂಕಾಗಿ ಬೆಳೆದ ಖರೆ, ಅವನಲ್ಲಿ ಇರ್ತಿರ್ತಕ್ಕಂಥ ಭಾವಗಳನ್ನ ಅಂಕುಡೊಂಕಾಗಿಲ್ಲ ಅಂತ ಹೇಳಿದ್ರು.
ಹೌದು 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 ಹೌದು.
ಯಾಕಂತ ಕೇಳಿದ್ರ, ಈ ಗ್ರಾಮದಲ್ಲಿ ಮಾಳಿಂಗರಾಯ ಮುತ್ಯನ ಜಾತ್ರೆಯನ್ನು ಹಮ್ಮಿಕೊಂಡಿರಿ,
ಯಾಕ್ರಿಪ್ಪ? ಹೌದು, ನಾಗರಾಜ ಗ್ರಾಮದಲ್ಲಿ.
ಎರಡು ಮೇಳಗಳನ್ನು ಕೂಡಿಸಿರಿ.
ಹೌದು.
ನಮ್ಮ ಹಾಲ ಮತದ ಕುರುಗಳನ್ನ ಬಹಳ ಜಾಗಗಳು ಉಳ್ದ.
ಹಾ, ಹುಡುಗರಲ್ಲಿಪ್ಪ ಉಳ್ದವು.
ಹೆಂಗ ಅಂತ ಕೇಳಿದ್ರ, ನಮ್ಮ ಹಾಲ ಮತದ ಗುರುತುಗಳನ್ನ ಕಾಶಿ ಒಳಗ ಉಳ್ದಾದ, ಶ್ರೀಶೈಲದೊಳಗ ಉಳ್ದಾದ, ಕೋಟಿನೊಳಗ ಉಳ್ದಾದ.
ಯಾಕ್ರಿಪ್ಪ? ಉಳ್ದಪ್ಪ. ಹೌದು. ಹಾ,
ಇಲ್ಲಿ ಇರ್ಲಾರ ಜಾಗ ನಮ್ಮ ಹಾಲು ಮತದ ಗುರುತ
ಹೌದು ಹೌದು. ಎಲ್ಲಿ ಉಳ್ದಾವು
ಎಲ್ಲಿ ಉಳ್ದೈತಿ ಅನ್ನುವಂತ ಮಾತು ಹೇಳೋದೈತಿ.
ಹೇಳಲ್ಲ.
ಒಂದ್ ಐದು ನಿಮಿಷ ಒಳಗೆ ಕಾಶಿ ಒಳಗೆ ನಮ್ಮ ಹಾಲು ಮತದ ಗುರುತು ಉಳಿಬೇಕಾದ್ರೆ ಏನ್ ಕಾರಣ?
ಹಾ ಹಾ, ಹೇಳಲ್ಲ.
ಒಂದ ಐದು ನಿಮಿಷದೊಳಗೆ ಮಾತು ಹೇಳಿ ನಮ್ಮ ತಮ್ಮ ಕೊಡ್ಲಿಕ್ಕಿನ ಕಡೆ ವಿಷಯ ತಾನು ಬಳಸೋದೈತಿ.
ಹಾ, ಹೌದು.
ಐದು ನಿಮಿಷ ತಾವು ಲಕ್ಷ್ಯ ಕೊಟ್ಟು ಏನ್ ಕೇಳೋದೈತಿ ಕೇಳಿದ್ರೆ, ಕಾಶಿ ಒಳಗೆ ನಮ್ಮ ಹಾಲು ಮತದ ಗುರುತು ಹೆಂಗ್ ಹೋಯ್ತು, ಹೆಂಗ ಅಂತ ಕೇಳಿದ್ರ, ಕಾಶಿದಿಂದ ಜಗದ್ಗುರುಗಳಿಗೆ ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ನಾಗರಾಳ ಗ್ರಾಮದ ಶ್ರೀ ಮಾಳಿಂಗೇಶ್ವರ ಜಾತ್ರೆ ಕಮಿಟಿ ಅವರು ಏನ್ ಮಾಡಿದ್ರು ಅಂತ ಕೇಳಿದ್ರ, ಕಾಶಿದಿಂದ ಜಗದ್ಗುರುಗಳಿಗೆ ನಮ್ಮ ಹಾಲು ಮತ್ತು ಚರಿತ್ರೆಯನ್ನು ಹೇಳ್ತಾರವರು.
ಹ್ಯಾಂಗ್ರಿಪ್ಪ? ಹೌದು. ಹೌದಾ? ನಾಗರಾಜ ಗ್ರಾಮಕ್ಕ ಏನ್ ಮಾಡಿದ್ರಿಪ್ಪ? ಹಾ,
ಕಾಶಿದಿಂದ ಜಗದ್ಗುರುಗಳು ಒಂದ ತಿಂಗಳ ಪರ್ಯಂತ ಪ್ರವಚನಕ್ಕೆ ಕರ್ಸೋಣ ತಿಳ್ಕೊಂಡು ಎಲ್ಲಾ ಕಮಿಟಿ ಹಿರಿಯರು ಮಾತಾಡಿಕೊಂಡು ಕಾಶಿದಿಂದ ಜಗದ್ಗುರುಗಳು ಕರೆಸಿದ್ರು ಇಲ್ಲಿ ಊರಿಗೆ.
ಮಾತಾಡ್ಕೊಂಡ್ರು. ಹೌದಿಪ್ಪ ಹೌದು.
ಮಾಳಿಂಗರ ಮುತ್ತನ ಜಾತ್ರೆ ಕರೆಸೋದ್ರು ತಿಂಗಳ ಪರ್ಯಂತರ ಪ್ರವಚನ ಹೇಳಕ್ ಶುರು ಮಾಡಿದ್ರು.
ಹೌದಾ?
ಕೊನೆಯ ದಿವಸ ಮುಕ್ತಾಯ ಸಮಾರಂಭ ದಿವಸ ಹೇಳ್ತಾರ ಅವರು,
ಏನ್ ಹೇಳ್ತಾರ ಗುರುಗಳಂತು?
ಆ ನಾಳೆಗೆ ಪ್ರವಚನ ಮುಗಿಸೋದೈತೆ.
ಹೌದು.
ಯಾರ ಪುರಾಣ ಕೇಳಕ್ ಬಂದವರಾಗಲಿ ಬರ್ಲಾರ್ದವರಾಗ್ಲಿ ನಾಳೆ ಮುಂಜಾನೆ ನಾವು ಗುರುದೀಕ್ಷೆ ಕೊಟ್ಟು ಕಾಶಿಗೆ ಹೋಗೋವ್ರದು
ಹಾ ಆ ಯಾರು ಗುರುದಿಶ ತಗೊಳ್ತರು ಬರ್ರಿ.
ಹಿಂಗ ಮೈಕಿನಾಗ ಹೇಳಿಬಿಟ್ರು.
ಹೌದಪ್ಪ.
ಅವಾಗ ಎಲ್ಲಾ ಕಮಿಟಿ ಹಿರಿಯರು ನೆರಾಳಿ ಗ್ರಾಮದವರು ಊರನವರು ಎಲ್ಲಾ ಪ್ರವಚನ ಕೇಳ್ತಿದ್ರು. ಈ ಊರನ ಒಬ್ಬ ಬೀರಪ್ಪ ಅನ್ನುವಂತ ಒಬ್ಬ ಸಾವಿರಾರು ಕುರಿಯಿದ್ರು, ಕುರಿ ಮೈಸೂರಿಗೆ ಹೋಗ್ತಿದ್ದ.
ಹುಡುಗ ಆಹಾ
ಕಮಿಟಿಯ ನಾಲ್ಕು ಮಂದಿ ಹಿರಿಯರು ಕೂಡಿ ಆ ಬೀರಪ್ಪ ಅಂತಕ್ಕಂಥ ಹುಡುಗನ ಕಡೆ ಹೋದ್ರು.
ಆಹಾ
ಏನೋ ಮಾಲಿಂಗರ ಮುತ್ತನ ಮುಂದೆ ತಿಂಗಳ ಪ್ರವಚನ ಹೇಳಕ್ಕೆ ಕಾಶಿದಿಂದ ಜಗದ್ಗುರುಗಳು ಕರೆಸಿದೆವು.
ಹೌದಾ?
ನೀ ಎಲ್ಲ ಪ್ರವಚನ ಕೇಳಕ್ ಬಂದಿಲ್ಲ, ದಿನ ಕುರಿ ಮೈಸೂರಿಗೆ ಹೋಗಿದ್ದಿ, ನಾಳೆಗೆ ಜಗದ್ಗುರುಗಳು ಗುರುದೀಕ್ಷೆ ಕೊಡೋರದ ನೀನು
ಯಾರಿಗಾರ ಕುರಿ ಹಚ್ಚಿ ಬಾ.
ಬಾ ಅಂತ ಹೇಳಿದ್ರು.
ಹೌದು ಹೌದಿಪ್ಪ.
ಅವಾಗ ಪೂಜಾರಿ ಏನಂತ ಕೇಳಿದ್ರ, ನನ್ನ ಕುರಿ ಬಹಳ ಕುರಿ ಮೈಸೂರು ಹಂಗಂದವ.
ಏನಂದ್ರಿಪ್ಪ? ಹಾ
ಅವ್ರು ಹೇಳಿದ್ರು, ಕಾಶಿದಿಂದ ಜಗದ್ಗುರುಗಳ ತಿಂಗಳ ಪ್ರವಚನ ಹೇಳ್ಯಾರ, ನಿನಗೆ ಬರುವಾಗಿಲ್ಲ, ನಾಳೆ ಒಂದ್ ದಿವಸ ಯಾರಿಗಾರ ಹಚ್ಚಿ ನೀ ಗುರುದೀಕ್ಷೆ ತೋಳಕ್ ಬಾರಪ್ಪ ಅಂತ ಹೇಳಿದ್ರು ಅವನಿಗೆ ಬೀರಪ್ಪನವನಿಗೆ.
ಹೌದಾ? ಹೌದು ಹೌದಿಪ್ಪ.
ಯಾಕೆ ಅಂತ ತಿಳ್ಕೊಂಡವ ಏನ್ ಮಾಡ್ದ, ಮತ್ತವರಿಗೆ ಕುರಿ ಹಚ್ಚಿ ಬರ್ಬೇಕಾದ್ರೆ ನಾ ಬರ್ತೀನಿ, ಖರೆ ಗುರುದೀಕ್ಷೆ ಕೊಡ್ಬೇಕಾದ್ರೆ ಗುರುವಿನ ಕಾಣಿಕೆ ಏನಾರ ಕೊಡ್ಬೇಕಲ್ಲ ಅಂದ.
ಹಾ ಹೌದು. ಆ ಏನಾರು ಕೊಡಬೇಕಲ್ಲ.
ಅವ ಕಮಿಟಿ ಹಿರಿಯರಂದ್ರು, ಮತ್ತೆ ನೀ ಏನಾರ ಕೊಡವಿದ್ದೆ ಅಂದ್ರೆ ತಗೊಂಡ್ ಬಾರಪ್ಪ ಅಂತ ಹೇಳಿದ್ರು.
ಹಾ
ನನ್ನ ಬಲ್ಲೆ ಇಲ್ಲ, ಹೆಂಗ್ ಮಾಡ್ಲಿ ಅಂತ ಕಾಲಕ್ಕೆ ನಿನಗೆ ಏನ್ ತಿಳ್ತಾರ ಗುರುದೀಕ್ಷೆ ತೋಳಕ ಅದು ತಗೊಂಡ್ ಬಾ ಅಂತ ಹೇಳಿದ್ರು.
ಹಾ ಬಾ. ಹೌದು ಹೌದಿಪ್ಪ.
ಯಾಕೆ ಅಂತ ತಿಳ್ಕೊಂಡು ಮಳ್ಳೆ ಮರುದಿವಸ ಮುಂಜಾನೆ ನೆಸಿಕಿನೊಳಗೆ ಐದು ಗಂಟೆ ಕೆಟ್ಟ ಮರಿ ಉಣಿಸಿ ಹಾಲು ಹಿಡ್ಕೊಂಡು ಮನ್ಯಾಗ ತಂದಿಟ್ಟು ಗುರುದೀಕ್ಷೆ ತೋಳಕ ಮಾಳಿಂಗರನ್ನ ಮಠಕ್ಕೆ ಬಂದ ಬರೋದೊಳಗೆ ಸಾವಿರಾರು ಮಂದಿ ಪಾಯಕ್ಕೆ ನಿಂತಿದ್ರು.
ಹೌದಾ?
ಗುರುದೀಕ್ಷೆ ತೋಳಕ
ಹೌದು, ಸಾವಿರ ಕೈ ಪಾಯ ಹಚ್ಚಿದ್ರು.
ಪಾಯಕ್ಕೆ ನಿಂತಿದ್ರು. ಯಾರು ನೂರ ಒಂದು ಕೊಟ್ಟು ಗುರುದೀಕ್ಷೆ ತೋತಿದ್ರು, ಎರಡ್ ನೂರ ಒಂದು ಕೊಟ್ಟು, ಐದ್ನೂರ ಒಂದು, ನೂರ ಒಂದು, ಇಪ್ಪತ್ತೊಂದು ಹಿಂಗ್ ಕೊಟ್ಟು
ಆ ಗುರುದೀಕ್ಷೆ ತಗೋತಿದ್ರು.
ಮುಂಜಾನೆ ಏಳು ಗಂಟೆಗೆ ಬಂದಾರ ಪೂಜಾರಿ ಬೀರಪ್ಪ.
ಆ
ಏಳು ಗಂಟೆಗೆ ಬಂದಾಗ ಸಂಜೆ ಐದು ಗಂಟೆ ಆದ್ರೂ ಮಂದಿ
ಪಾಳೆ ಬರ್ಲಿಕ್ಕೆ ತಯಾರಿಲ್ಲ.
ಬರ್ಲಕ್ಕ ತಯಾರ. ಐದೂವರೆ ಗಂಟೆಕ ಕಡಿ ಪಾಳ ಇವಂದು
ಹಾ ಹಾ ಪೂಜೆ ಹುಡುಗರು ಬಂತು.
ಪೂಜಾರಿ ಹುಡುಕೊಂಡು ಬಂತು.
ಹೌದಿಪ್ಪ.
ಆ ಬಂದ ತಕ್ಷಣ ಏನ್ ಮಾಡಿದ ಅಂತ ಕೇಳಿದ್ರ, ಗುರುದೀಕ್ಷೆ ಗುರುಕಾಣಿಕೆ ಏನು ತಗೊಂಡು ಬಂದಿರೋ ಅಂತ ಕೇಳಿದ್ರ, ತನ್ನ ತ್ವಾಟದಾಗ ಎರಡು ಬದನೆಕಾಯಿ ಯಾರು ಕೊತ್ತಂಬರಿ ಸುಮಾರು ತಗೊಂಡು ಬಂದಿದ್ದೆ ಗುರುದೀಕ್ಷೆ ತೋಳಕ.
ಏನ್ ತಗೊಂಡ್ಬಂದಿದ್ರಿಪ್ಪ? ಕೈ ಹುಡ್ಕೊಂಡ್ ಬಂದಿದ.
ಕೈಯಾಗ ಹಿಡ್ಕೊಂಡು ಬಂದಿದ್ದ. ಎಲ್ಲರೂ ನೂರ ಒಂದು ಎರಡ್ ನೂರ ಒಂದು ಕೊಟ್ಟು ನಮಸ್ಕಾರ ಮಾಡಿ ಗುರುದೀಕ್ಷೆ ತಗೊಂಡು ಆದ್ರೂ ಕಡಿಪಾಳಿ ಒಂದು ಬಂತು ನೋಡು.
ಹೌದು ಹೌದಿಪ್ಪ.
ಅವೆರಡು ಬದನೆಕಾಯಿ ಕೊತ್ತಂಬರಿ ಸೋಡ ಗುರುಗಳ ಪಾದಿನ ಬಾಜು ಕೆಟ್ಟ ನಮಸ್ಕಾರ ಮಾಡಿ ಕೊಟ್ಟ ಗುರುಗಳಿಗೆ ಸಿಟ್ಟು ಬಂತು.
ಏನಂದ್ರಿಪ್ಪ ಗುರುಗಳು ಸಿಟ್ಟು ಬಂದು?
ಏನು ಹೊತ್ತ ನಾವು ಸುಳಿ ಮಗ, ಎಲ್ಲರೂ ನೂರ ಒಂದು ಐವತ್ತೊಂದು ಇಪ್ಪತ್ತೊಂದು ಕೊಟ್ಟು ಗುರುದೀಕ್ಷೆ ತಗೊಂಡಾರ, ಇವ ಮಗ ಕೈಪಲ್ಯ ತಗೊಂಬಂದ, ನಾ ಇದು ಕೈಪಲ್ಯ ಏನು ಮಾಡ್ಲಿ ಅಂತ ತಿಳ್ಕೊಂಡು ಸಿಟ್ಟು ಬಂದು ಗುರುಗಳು ಒಂದು ಮಾತು ಹೇಳಿದ್ರು ಅವನಿಗೆ.
ಇವ ಏನಂದ್ರಿಪ್ಪ?
ನಾವು ಅಂಗಿದ ಕಾಡಿ ಹಮರ ಘರ್ಕ ಚಂದ್ರ ಭೇಟಿ ಅಂದ್ರು.
ಹೌದಾ?
ಇವ ಪೂಜಾರಿ ಬೀರಪ್ಪ ಅಂದ, ಗುರುದೀಕ್ಷೆನೇ ಗುರುಗಳು ಇದೆ ಇದ್ದಂಗ ಕಾಣಿಸ್ತದ.
ಹಾ, ಇದೇ ಇದ್ದಂಗ ಕಾಣಿಸ್ತದ.
ಮತ್ತೆ ಗುರುಗಳ ಪಾಲಿಗೆ ನಮಸ್ಕಾರ ಮಾಡಿ ಸರದ ಹಿಂದೆ ಕೊಟ್ಟ ಅಂಗಿ ತೊಕ್ಕಾಡಿ ಹಮರ್ ಗರ್ಭ ಚಾರ ಭೇಟಿ ಅಂತ ಟೈಮ್ ಎಂಟೂವರೆ ಗಂಟೆ ಇತ್ತು.
ಹೌದಾ?
ಟೈಮ್ ಎಂಟೂವರೆ ಗಂಟೆ ಆಯ್ತು.
ಹಾ
ಮ್ಯಾಗ ಮಾಡಾಗಿ ಸಣ್ಣಗೆ ಹನಿ ಹತ್ತಿತ್ತು. ಅವ್ನಿಗೆ ಹೇಳುದು, ಏ ಮಠದಾಗ ಅನ್ನ ಪ್ರಸಾದ ಮಾಡ್ಕೊಂಡು ನೀನು ಹೋಗತ್ ಹೇಳಿದ್ರು.
ಹಾ ಹಾ ಕುರಿಗಳು ಹೋದ್ರಿನ್ನ.
ಯಾಕೆ ಅಂತ ತಿಳ್ಕೊಂಡು ಊಟ ಮಾಡಿ ಟೈಮ್ ಎಂಟೂವರೆ ಗಂಟೆ ಇತ್ತು.
ಹೌದು.
ಸಣ್ಣಗೆ ಮಳೆ ಬರ್ತಿತ್ತು.
ಹೌದು.
ತನ್ನ ಹೆಗಲ ಮೇಲಿನ ಕಂಬಳಿ ತೆಪ್ಪಿಗೆ ಮಾಡಿಕೊಂಡು ಹಚ್ಕೊಂಡು ಹೊಂಟಿದ್ದ.
ಹಾ
ಕೃಷ್ಣಾ ನದಿ ದಾಟಿ ಕುರಿ ಹತ್ತಿತ್ತು.
ಆ ಅಚ್ಚಿ ಕಡೆ ಇತ್ತು, ಹೊಳೆ ಅಚ್ಚಿ ಕಡೆ.
ಅಚ್ಚಿ ಕಡೆ ಹೊಳಿ ಅಚ್ಚಿ ಕಡೆ ಇತ್ತು.
ಹೌದು.
ಅಚ್ಚಿ ಕಡೆ ಹೋಗ್ಬೇಕನ್ನೋದ್ರೊಳಗೆ ಮ್ಯಾಗ ಮಳೆಯಾಗಿ ಎರಡು ದಂಡಿ ಸೋಸಿ ಕೃಷ್ಣಾ ನದಿ ತುಗ್ಗ ಹಂಟಿತ್ತು.
ಹಟ್ಟಿದ್ದು ಕೃಷ್ಣಾ ನದಿ.
ಇವಂದ ಬರೋ ಮುಂದೆ ಒಣಗಿತ್ತು ಹೊಳಿ, ಹೋಗೋ ಮುಂದೆ ಹಿಂಗ ತುಂಗ ಹಂಟದ.
ಹಾ ಹೌದು.
ನಾ ಗುರುದೀಕ್ಷ ತೋಳ ಕಡೆ ಬಂದು ಹೆಚ್ಚಿ ಕಡೆ ಉಳ್ದ.
ಆ ಕುರಿಯ ಅಚ್ಚಿ ಕಡೆ ಹೋದ್ರು.
ಗುರಿ ಹಚ್ಚಿಕೊಳ್ಳೋದು ಇನ್ನೇನ್ ಮಾಡ್ಬೇಕಂತ ಅನ್ನೋದ್ರೊಳಗೆ ಗುರುದೀಕ್ಷ ಕೊಟ್ಟಿದ್ದು ಗುರುಗಳ ನೆನಪು ಬಂತ್ರಿ ಅವನಿಗೆ.
ಹಾ
ಗುರುಗಳು ಕೊಟ್ಟಿದ್ದು ಗುರುದೀಕ್ಷೆ ನೆನಪು ಬಂತು.
ಹೌದು.
ಅವಾಗ ಇದು ಗುರುವಿನ ದೀಕ್ಷಾ, ಗುರುದೀಕ್ಷೆ ಕೊಟ್ಟಿದ್ದು ಸ್ವತಃ ಪರೀಕ್ಷೆ ಇಲ್ಲೇ ತಿಳಿದಂತ ತಿಳ್ಕೊಂಡು ಏನ್ ಮಾಡ್ದಂತ ಕೇಳಿದ್ರ, ತನ್ನ ಹೆಗಲ ಮೇಲಿನ ಕಂಬಳಿ ಕೃಷ್ಣಾ ನದಿ ದಂಡಿನಾಗ ಹಾಸಿ ಅದ್ರ ಮ್ಯಾಗ ಕೂತ್ ನಾವು ಒಣಗಿದ ಕಡೆ ಹಮರ ಗರ್ಭ ಚಂದ್ರ ಭೇಟಿ ಅಂತ ಎದ್ದ ಕಂಬಳಿ ಹಚ್ಚಿ ಕಡೆ ಹೋಗಿ
ಆ ಏನ್ ಮಾಡಿದ್ರಿಪ್ಪ? ಆಚೆ ಏನಂತ್ರಿ? ಆ ಕುರಿ ದೊಡ್ಡ ಮೇಲೆ ಇಳಿಸ್ತು.
ಕುರಿ ತೋಟಿ ಬಂದು ಇಳಿಸ್ತು. ನೀವ್ ಹೆಂಗ ಬಂದಿರಿ ಅಂತ ಮನೆಗೆ ಹೇಳ್ತಿ.
ಹಾ
ಏನ ಗುರುಗಳ ಗುರುದೀಕ್ಷೆ ತಗೊಂಡು ಬಂದೀನಿ, ನಾ ಹೆಂಗ ಬರ್ಲಾರ ಏನ್ ಮಾಡ್ತೀನಿ, ಹಳಿ ಇಚ್ಚಿ ಕಡೆ ಕಂಬಳಿ ಮ್ಯಾಗ ಕೂತು ಬಂದೀನಿ ಅಂದ.
ಹೌದು. ಹೌದಾ?
ಇದನ್ನು ಮನೆ ಗುರುದೀಕ್ಷೆ ಚಲೋ ಐತ್ರಿ ಅಂತ ಹಿಂಗ ಓಡಿಸ್ತಾನ ನಡೀತು. ಮತ್ತೆ ಒಳ್ಳೆ ವರ್ಷಕ್ಕೆ ಮಾಳಿಂಗರಾಯನ ಜಾತ್ರೆಗೆ ಕಾಶಿನಿಂದ ಜಗದ್ಗುರುಗಳು ಪ್ರವಚನ ಹೇಳಕ್ ಕರೆಸಿದ್ರು.
ಮತ್ತೊಮ್ಮೆ ಹೌದು.
ತಿಂಗಳ ಪ್ರವಚನ ಹೇಳಿದ್ರು.
ಹಾ ಏನಂತ್ರಿ?
ಕೊನೆ ದಿವಸ ಹೇಳ್ತಾರವರು, ನೀವರೇ ಹೋದ ಕರ್ಸಿರಿ, ಎಲ್ಲರೂ ಗುರುದೀಕ್ಷೆ ತಗೊಂಡಿರಿ, ನಾಳೆಗೆ ನಾನು ಎಲ್ಲರ ಮನೆಯೊಳಗೆ ಪಾದ ಪೂಜೆ ಮಾಡ್ಕೊಂಡು ಅನ್ನಪ್ರಸಾದ ಮಾಡ್ಕೊಂಡು ಕಾಶಿಗೆ ಹೋಗೋದ್ರೆ ಯಾರು ಅನ್ನಪ್ರಸಾದ ಮಾಡಿಸೋರು ಮಾಡಿಸಲಂದ ಕಾಲಕ್ಕ ಎಲ್ಲರೂ ಏನ್ ಮಾಡಿದ್ರು ಅಂತ ಕೇಳಿದ್ರ, ಗುರುಗಳ ಮನೆ ಕರ್ಕೊಂಡು ಬಂದು ಪಾದ ಪೂಜೆ ಮಾಡಿ ಅನ್ನಪ್ರಸಾದ ಮಾಡಿ ಗುರುಗಳು ಕಾಶಿ ಹೋದ್ರು.
ಹಾ ಮಾಡಿಸ್ರು ನಾಯಿಗೆ. ಏನ್ ಮಾಡಿದ್ರಿಪ್ಪ? ಹೌದು.
ಗಂಡ ಏನ್ ಮಾಡಿದ ಅಂತ ಕೇಳಿದ್ರು ವೀರಪ್ಪನ.
ಆ ಮನಿಗೆ
ತಿಂಗಳ ಪರ್ಯಂತ ಬೇಲೂರು ಕುರಿ ಮೇಯ್ಸಕ್ಕೆ ಹೋಗಿದ್ದ. ಗುರುಗಳು ಏನು ಹಾಗೆ ಅವತ್ತೇ ಕುರಿ ಹೊಡ್ಕೊಂಡು ಊರಿಗೆ ಬಂದ.
ಹಾ ಬಂದ್ರಿಪ್ಪ.
ಊರಿಗೆ ಬಂದು ಮರಿ ಒಂದು ಶಾಲೆ ಇಟ್ಟುಕೊಂಡು ಹಾಲು ತಗೊಂಡು ಮನೆಗೆ ಬರ್ತಿದ್ದ. ಹೆಣ್ಮಕ್ಳ ಏನು ಗೌರವನೇ, ನೀ ಇವತ್ತು ಬರೋದೇ ನಿನ್ನೆ ಬಂದಿದ್ರೆ ನಮ್ಮ ಮನ್ಯಾಗ ಗುರುಗಳ ಪಾದ ಪೂಜೆ ಮಾಡಿಸಿ ಅನ್ನ ಪ್ರಸಾದ ಮಾಡಿ ಹಚ್ಕೊಡ್ತಿದ್ದೆವು.
ಏನಂತ್ರಿ? ಮಾಡಿಸಿ
ನಾ ಹೆಣ್ಮಗಳು ಒಬ್ಬಂಟಿನಿ, ಏನ್ ಕರೆಯುತ್ತೆ ಬಿಟ್ಟಿನಿ, ಈ ಊರಾಗ ನಂದೊಂದು ಮನೆ ಹೋಗೋದಂದ್ರು.
ಹೌದಾ? ಅವಾಗ ಹೇಳ್ತಾನ್ರಿಪ್ಪ ವೀರಪ್ಪ.
ಆ ವೀರಪ್ಪನ ಮತ್ತ ಹೆಂಡತಿಗೆ ನಿನ್ನ ಮನುಷ್ಯನೊಳಗೆ ಏನಾರ ಉಳಿಸೋದಿತ್ತಂದ್ರೆ ಹೇಳೋ, ಈಗಿಂದ ಈಗ ನಾ ಗುರುಗಳು ತಂದು ನನಗೆ ಹೊತ್ತಂದ.
ಹಾ ಆ ಗುರುವಂತರ ಹತ್ತು ನನಗ.
ಅವಾಗ ಹೆಣ್ಮಗಳಂದ್ರು, ನಮ್ಮ ನಮ್ಮ ಚಿಕ್ಕೋಡಿ ತಾಲೂಕ
ಹೌದು, ನಾಗರಾಳಲ್ಲಿ.
ಎಲ್ಲಿ ಕಾಶಿ ಅಲ್ರಿ, ಅಲ್ಲಿಗೆ ಹೆಂಗ್ ಹೋಗೋರಂದ್ರು.
ಹೌದು.
ಅವ ಅಂದ, ಏ ನಂದೊಂದು ಕುದುರೆದ ಮಂಡಿಗಿಲ್ಲ ಅಂದವ.
ಹಾ
ಅಲ್ಲಿ ಅಲ್ಲಿಗೆ ಹೋದವ್ರಿಗೆ ಹೆಂಗ್ ಕರ್ಕೊಂಡ್ ಬರ್ತೀರಿ?
ಹೌದು.
ಒಣಸೋದು ಮನುಷ್ಯರೊಳಗೆ ಇಚ್ಛೆ ಇತ್ತಂದ್ರ ಬಾವಿ ಹೋಗಿ ಮೀಸಲು ನೀರು ತಂದು ಬೆಳಗ್ಗೆ ಹಾಕೊಂಡು ನಾ ಹೋಗಿ ಬರ್ತೀನಂದ.
ಗುರುಗಳ ತೋಟ ಬರ್ತೀನಿ ಹೋಗಿ.
ಯಾಕೆ ಅಂತ ತಿಳ್ಕೊಂಡು ಹೆಣ್ಮಗಳು ಬಾವಿ ನೀರಿಗೆ ಹೋಗಿ ಮೀಸಲು ನೀರಲ್ಲಿ ಬ್ಯಾಳಿ ಕುದುರೆಗೆ ಹಾಕೋದ್ರು.
ಹಾ.
ಮನೆ ಮುಂದೆ ಅಂಗಳ ಕಂಬಳಿ ಆ ಸತ್ತಾನವ ಗುರುಗಳ ಒಳಗೆ ಅಡಿಗೆಯಿಂದ ರೆಡಿ ಆಗ್ಬೇಕಂದ.
ಏನಂತ್ರಿ? ಹಾ.
ಅಡಿಗೆ ರೆಡಿ ಆಗ್ಬೇಕು ಯಾಕೆ ಅಂತ ತಿಳ್ಕೊಂಡು ಹೆಣ್ಮಗಳು ಬ್ಯಾಳಿಗೆ ಹಾಕೋದ್ರು, ಅಂಗಳದೊಳಗೆ ಕಂಬಳಿ ಹಾಸಿ ಆ ಕಂಬಳಿ ಬೇಕು ಬರ್ತಾನವ.
ಹಾ. ಏನಂತ್ರಿ?
ಅಂಗಿದ ಕಾಡಿ ಕಾಸಿ ವಿದ್ಯೆ ಪೀಠಕ್ಕೆ ಚಾವ್ರಿ ಭೇಟಿ ಅಂತ ಎದ್ದು ಕಂಬಳಿ ಕಾಸಿನೊಳಗೆ ಬಂದು ಕಾಸಿಗೆ ಹೋಗಿ ಇಳಿಸ್ತು.
ಹೌದಾ? ಹೌದು.
ಅವಾಗ ಗುರುಗಳು ಆ ಮಠದೊಳಗ ಅಂಗಿ ಕಳವು ಮಂಗಿನಾಗ ಭಜನೆ ಗಾಳಿ ಬೀಸುವಂತ ಸಿಂಹಾಸನ ಕೂತಿದ್ರು.
ಹಾ. ಅದೇ ಹೋಗಿ ಕೂತಿರು.
ಇವ ಕಂಬಳಿ ಹೆಗಲಿಗೆ ಹಾಕೊಂಡು ಯಪ್ಪ ನಮಸ್ಕಾರ ಅಂದವ.
ಹಾ. ಹಾ.
ಏ ಬಾರ ಮನಿ ಯಾವ ಅಂತ ಕೇಳಿದವರು.
ನಾ ಚಿಕ್ಕೋಡಿ ತಾಲೂಕು ನಾಗರಾವ್ರಿ.
ನಾಗರಾಳವ್ರಿ ಏನ್ರಿ, ನನ್ನ ಸಾವಿರಾರು ಕುರಿ ನಾ ತಿಂಗಳ ಪರ್ಯಂತ ಬೇಲೂರಿಗೆ ಹೋಗಿದ್ದ, ನಂದೊಂದು ಮನಿ ಹೋಗುವಾಗ ನಂದೊಂದು ಮನಿ ಅನ್ನ ಪ್ರಸಾದ ಮಾಡ್ಕೊಂಡ್ ಬರ್ಬೇಕ ನಾನು ಹ್ಯಾಂಗ್ ಕೇಳ ಕರ್ಲಿಕ್ಕೆ ಬಂದಿದ್ನಿ ಅಂತ.
ಹೌದಾ? ಹೌದಾ?
ಅವ ಗುರುಗಳಂದ್ರು ಹುಚ್ಚೆ ಕಾಣುತ್ತಾನ, ಹೆಂಗಿವ ಬರ್ತಾನ ಅಲ್ಲಿದು, ನಾ ಬರ್ಬೇಕಾದ್ರೆ ಒಂದಿನ ಚಂತನ್ ಹೋಗ್ಯದ, ಇವೇನ್ ಬರ್ತಾನ ತಿಳ್ಕೊಂಡು ಅವ್ರಂದ್ರು ಖರೆಯಾದ ನಿನ್ನ ಮಾತ, ಮತ್ತೆ ನೀ ಅಲ್ಲಿ ನೀನ್ ಇಲ್ಲಿಗೆ ಹೆಂಗ್ ಬಂದ್ಯ ಅಂದ್ರು.
ಹಾ ಹಾ. ಹಾ ಹಾ. ಹೌದು. ಅವಾಗ ಹೇಳ್ತಾರೆ ಬೀರಪ್ಪ.
ಅವಾಗ ಬೀರಪ್ಪ ಅಂತ ಏನ್ರಿ ನಂದೊಂದು ಕುದುರೆ ಅದ್ರಿ, ಆ ಕುದುರೆ ಮೇಲೆ ಬಂದಿನಂತ.
ಆ ಕುದುರೆ ಕೂತು ಬಂದಿನಿ.
ಎಲ್ಲದ ನಿನ್ನ ಕುದುರೆ ಅಂದ್ರು ಮತ್ತದ ಹೊರಗ ಅರಿವಿಂದ್ರಿ ಅಂದ.
ಹಾ ಹಾ. ಹೌದು.
ಗುರುಗಳು ಒಂದು ತರ ಮಜೆ ಅಂತ ಹುಚ್ಚಿದಂಗ ಕಾಣಿಸ್ತದ, ನೋಡೋಣ ಎದ್ದು ಹೋಗೋಣ ತಿಳ್ಕೊಂಡು ಸಿಂಹಾಸದ ಮ್ಯಾಗ ಚಾಟಿ ಮ್ಯಾಗ ಲುಂಗಿ ಮ್ಯಾಗ ಬಂದ್ರು.
ಹೌದು. ಹೌದಾ?
ಅವಾಗ ಮಠದ ತೊಡಬಾಗಲ ಮುಂದೆ ನಿಂತಾರ ಅವರು.
ಏನಂತ್ರಿ?
ಎಲ್ಲಾದ್ರು ನಿನ್ನ ಕುದುರೆ ಕಾಣಿಸಲ್ಲ ಅಂದ್ರು ಅವರು.
ಹಾ.
ಆಯ್ತು ದಮ್ ಹಿಡಿಯಪ್ಪ ಅಂದ ಹೆಗಲ ಮ್ಯಾಗ ಕಂಬಳಿ ಮಠದ ಮುಂದ ಹಾಸದಪ್ಪ ಇದೇ ನನ್ನ ಕುದುರೆ ಅಂದ.
ಹಾ. ಹೌದಾ?
ಮಗನ ಈ ಕುದುರೆ ನಿಮ್ಮ ಊರಿಗೆ ಹೋಯ್ತದ ನಗರ ಅಂದ.
ಹಾ.
ಯಪ್ಪ ಕೂತ ನೋಡಿ ಕೇಳ್ತೀನಿ ರಟುತನ ಹೆಂಗ್ ಹೇಳ್ರಿ ಅಂದ.
ಹೌದಾ?
ನೋಡೋದು ನೀವು ಹುಚ್ಚ ಕಾಣಿಸ್ತಾನೆ ತಿಳ್ಕೊಂಡು ಕಂಬಳಿ ಮ್ಯಾಗ ಗುರುಗಳು ಕೂತ್ರು.
ಹಾ.
ಬೈಕಿನ ಬಾಜು ಗುರುಗಳು ಮಾಡಿ ಅಡಿಕಿನ ಬಾಜು ಕೂತ್ ಹೇಳ್ತಾನೆಪ್ಪ, ಕುದುರೆ ಬಹಳ ಅವಸರ ಅದ, ಸ್ವಲ್ಪ ಗಚ್ಚಿ ಕುದುರೆ ಅಂತ.
ಏನಂತ? ಹಾ, ಗಚ್ಚ ಮಾಡ್ಕೊಂಡ್ರು.
ಏ ಹುಚ್ಚ ಮಗನ ನಿನ್ನ ಕುದುರೆ ಎಬ್ಬಸ ಅಂದ್ರು ಅವರು.
ಹೌದಾ?
ಅವಾಗ ಯಪ್ಪ ನಿನ್ನ ಆಶೀರ್ವಾದದಿಂದ ಎಬ್ಬಿಸ್ತೀನಿ ಅಂದು ಹಂಗಿದ್ದ ಕಾಡಿ ಹಮರ ಗರ್ಭ ಚಂದ್ರ ಭೇಟಿ ಅಂದ.
ಹಾ. ಹಾ.
ಎತ್ತದ ಕಂಬಳಿ ಲೇ ಲೇ ಅಂದ, ಲೇ ಇಲ್ಲಪ್ಪ ಇಲ್ಲ ನಾಗರ ಹೋಗ್ತೀರಿ.
ಹೌದಾ? ನಾಗರ ಹೋದ್ರೆ ಕುದುರೆ ತರಬುದು ನಿಂದಿದು.
ಮನೆಗೆ ಬಂದು ನಾಗರದೊಳಗ ತನ್ನ ಕುರಿ ಹಟ್ಟಿ ಮುಂದೆ ತಂದು ಇಳಿಸದ.
ಹಾ.
ಹೆಂಡತಿಗೆ ತಾನ ಗುರುಗಳ ಕರ್ಕೊಂಡ್ ಬಂದಿನ ಕಾಸಿನಿಂದ ಹೊರಗೆ ನೀರು ತಗೊಂಡ್ ಬಾ ಅಂದ.
ಆ ತೋಟ ಗುರುಗಳ ಖಾಲಿ ಇದೆಯಲ್ಲ.
ಅವಾಗ ಅವ ಗುರುಗಳಂದ್ರು, ಏ ಹುಚ್ಚ ಮಗನ, ಇದೇ ಊರ ತಿಂಗಳ ಪ್ರವಚನ ನೀನ್ ಯಾರು ಕೊನೆ ಹಿಡಿತಿಲ್ಲ, ಚಾಟಿ ಮೇಲೆ ಹೋಗಿದ್ರೆ ಒಳಗೆ ನಡೆಯಲ್ಲ.
ಏನಂತ? ಹಾ, ಒಳಗೆ ಮಾತಾಡ ರೆಡಿ.
ಗುರುಗಳ ಒಳಗೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡಿಸಿ ಗುರುಗಳಿಗೆ ಅಡಿ ಮಾಡಿ ತಂದಪ್ಪ, ಇದು ನೀವು ಅನ್ನಪ್ರಸಾದ ನಾನು ಎತ್ತಿಲ್ಲ.
ಹೌದು. ಹಾ.
ಗುರುಗಳಂದ, ಏ ಮಗನ ನಾವು ಊಟ ಈಗ ಮಾಡೋದಿಲ್ಲ ಅಂದ.
ಹಾ, ಊಟ ನಾಯಿ ಮಾಡುದಿಲ್ಲ.
ಯಾಕ್ರಿ ಅಂತ ಕೇಳ್ದ.
ಹಾ.
ಮಗನ ವಿದ್ಯೆ ಎಲ್ಲಿ ಬಂದದ ನನಗೆ ಹೇಳ್ಬೇಕು, ಆ ನಂತರ ನಂದು ಊಟ ಅಂದ.
ಹಾ ಹಾ, ಅವಾಗ ಹೇಳ್ತಾನ್ರಿಪ್ಪ.
ಯಪ್ಪ, ವರ್ಷದ ಮಾಡಿದ್ರ ಜಾತ್ರೆ ಸಲುವಾಗಿ ನಮ್ಮ ಊರ ಹಿರಿಯರೆಲ್ಲರ ಕೂಡಿ ನೀವು ಪ್ರವಚನ ಕರೆಸೋದ ಕಾಲಕ್ಕ ಆ ವರ್ಷ ಏನಂದ್ರೆ ನೀವು ಗುರುದೀಕ್ಷೆ ಕೊಟ್ಟು ಹೋಗೋದಿಲ್ಲ ನಾನು.
ಹೌದು. ಹಾ. ಹಾ. ಹಾ.
ಯಾರು ಗುರುದೀಕ್ಷೆ ಕೊಡೋರಂದ್ರೆ ಬಂದ್ರಂದ ಕಾಲಕ್ಕ ನಮ್ಮ ನಾಲ್ಕು ಮಂದಿ ಹಿರಿಯರು ಬಂದು ನನಗೆ ಹೇಳೋದ ಕಾಲಕ್ಕ ನಾ ಗುರುದೀಕ್ಷೆ ತೊಗೊಳಕ್ಕೆ ಲಾಸ್ಟ್ ಪಾಳ ಬಂದಿತ್ತು.
ಹೌದು. ಹಾ.
ಯಾರ ಒಂದರಿಕಾಯಿ ಎರಡು ಪಕ್ಕ ಮುಸುಳಿ ತಗೊಂಡ್ ಬಂದಪ್ಪ, ನಾವು ಅಂಗಿ ತೋಕಾಡಿ ಅಮರ್ ಗರ್ಭ ಚಂದ್ರ ವೇಟ್ರಿ ಅಂದಿಯಪ್ಪ, ನೀವು ಕೊಟ್ಟಿದ್ದ ವಿದ್ಯೆ ಅಂದ್ರಿ ಅಂದ.
ಹೌದ. ಹೌದಾ?
ಗುರುಗಳಂದ್ರ ಮಗನ ಹೊತ್ತಿನ ಇಟ್ಟು ದೊಡ್ಡವ, ನನಗೆ ಗೊತ್ತಿಲ್ಲ, ನಿನಗೆ ಹೆಂಗ್ ಗೊತ್ತೈತಂದ.
ಹೌದಿಪ್ಪ.
ಯಪ್ಪ, ನೀವು ಕೊಟ್ಟಿರ್ತಕ್ಕಂಥ ಗುರುದೀಕ್ಷೆ ಅಂದ್ರಿ ಅಂದ.
ಹಾ.
ಮಗನ ನಾಗರ ಊರಾಗಿಲ್ಲ ನಿನ್ನ ಪ್ರಪಂಚ ಅಂದ.
ಸಾಧ್ಯ ಇಲ್ಲ ಪ್ರಪಂಚ ಇಲ್ಲ.
ಕಾಶಿ ಊರಾಗ ನಿನ್ನ ಪ್ರಪಂಚ ಕಾಶಿ ಒಳಗೆ ನಡೀಲಿ ಅಂದ.
ಹೌದಿಪ್ಪ, ಹೌದು.
ಅವಾಗ ವೀರಪ್ಪನ ಒಂದ, ಯಪ್ಪ ನನ್ನ ಬಹಳ ಐತಿ, ನನ್ನ ಕುರಿ ಮರಿ ಆಸ್ತಿ ಬಹಳ ಅದ, ಇಲ್ಲಿ ಬಿಟ್ಟು ಅಲ್ಲಿಗೆ ಹೆಂಗ್ ಬರ್ಲಿ ಅಂತ ಕಾಲಕ್ಕ ಮಗನ ನೀನ್ ಹಸುರು ಉಳಿಬೇಕಾಗೈತಿ, ಇಲ್ಲಿನ ಪ್ರಪಂಚ ಸಾಕು, ಕಾಶಿ ಒಳಗೆ ನಡೀಲಿ.
ಹಾ. ಹೌದು. ಅವಾಗ ಹೇಳ್ತಾರೆ. ಹಾ. ಹೌದು.
ಕಾಶಿ ವಿಶ್ವನಾಥನಕ್ಕೆ ದರ್ಶನಕ್ಕೆ ಬಂದವರಲ್ಲ, ನಿನ್ನ ದರ್ಶನ ಮಾಡಿಕೊಂಡ ಬಳಕೆ ವಿಶ್ವನಾಥನ ದರ್ಶನ ಆಗ ಮಗನ ಅಲ್ಲಿ ನಿನಗೆ ಬರೆದು ಕೊಡ್ತೀನಿ, ಕಮಲೇಶ್ವರ ಮಠ ಅಂತ ಬರೆದು ಕೊಡ್ತೀನಿ ಅಂತ ಅಲ್ಲಿ ಕಮಲೇಶ್ವರ ಮಠ ಐತಿ ಈ ಸದ್ ಹೋಗಿ ನೋಡು.
ಹೌದಾ? ಹೌದು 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 ಹೌದು.
ಯಾಕಂತ ಕೇಳಿದ್ರ ಹಾಲಮತದ ಗುರುತುಗಳನ್ನ ಪವಾಡದಿಂದಾಗಲಿ ಸಿದ್ಧಿಯಿಂದಾಗಲಿ ಯಾವ ರೀತಿಯಾಗಿ ಎಲ್ಲೆಲ್ಲಿ ಹೋಗಿ ನಮ್ಮ ಹಾಲಮತ ಉಳಿದೈತೆ ಎನ್ನುವಂತ ಮಾತನ್ನು ಹೇಳಿದೆವು ಇಲ್ಲಿ.
ಹಾ. ಹೌದು. ಆಹಾ. ಹೌದು.
ಯಾಕಂತ ಕೇಳಿದ್ರ ಬಹಳ ಹೇಳಿ ಜನರಿಗೆ ಬೇಸರ ಆಗೋದು ಬೇಡ.
ಯಾಕ್ರಿಪ್ಪ? ಹಾ.
ಇಲ್ಲಿ ಈಗಾಗಲೇ ನಮ್ಮ ತಮ್ಮ ಹೊಂದ್ಲಿಕ್ಕೆ ಎರಡು ವಿಷಯಗಳನ್ನು ಇಟ್ಟಾನ.
ಹಾ. ಏನ್ ಹೇಳಿಪ್ಪ ಅಂದ ಮಾತ?
ಶಿವ ಮತ್ತು ಶಕ್ತಿ,
ಶಿವಶಕ್ತಿ.
ಶಕ್ತಿ ಅನ್ನುವಂಥದ್ದು ಎರಡು ವಿಷಯಗಳಲ್ಲಿ ಇಟ್ಟಾನ.
ಹೌದು.
ಯಾವಾಗ ನಮ್ಮ ಹಿಡ್ಕೊತಾನ ಹಿಡ್ಕೊಳ್ಳಿ, ಬಿಟ್ಟ ಪಾದ ಸಣ್ಣ ನನಗೆ ಬೆಳೀಲಿ, ನಾ ಬೆಳೆಸ್ತೀನಿ ಅನ್ನುವಂತ ಮಾತನ್ನ ಹೇಳ್ಯಾನ.
ಹಾ. ಹೌದು. ಹೇಳರಿಪ್ಪ.
ನನಗೆ ಬಹಳ ಆನಂದ ಅನಿಸ್ತು. ನನ್ನ ಪಾಲಿಗೆ ಶಕ್ತಿ ಅನ್ನಕ್ಕೆ ಉಳಿಲಿ,
ಹೌದು. ಶಕ್ತಿ ಅನ್ನಂತ ಪಾದ ಇರ್ಲಿ.
ನನ್ನ ತಮ್ಮಗ ಶಿವ ಅನ್ನುವಂತ ಉಳಿಲಿ.
ಹೌದು.
ಶಕ್ತಿ ಹಂಗ ಶ್ರೇಷ್ಠ.
ಯಾಕ್ರಿಪ್ಪ?
ಮೂಲ ಪಾಯ ಹಾಕದ ಬಳಿಕ ಆ ನನ್ನ ತಮ್ಮ ಬರ್ತಾನನ್ನೋ ನನಗೆ ಭರವಸೆ ಐತಿ.
ಹೌದು. ಹೌದು ಹೌದು.
ಹೆಂಗ ಅಂತ ಕೇಳಿದ್ರ, ಶಕ್ತಿ ಹೆಂಗ ಉದ್ಭವ ಅಂತ ಕೇಳಿದ್ರ, ನೀರಿನ ಅಂಕದಲ್ಲಿ ಶಕ್ತಿ ಹುಟ್ಟಿ ಬಂದರು.
ಹ್ಯಾಂಗ್ರಿಪ್ಪ? ಹ್ಯಾಂಗ್ರಿಪ್ಪ? ಹೌದಾ?
ಆ ಶಕ್ತಿಯಿಂದ ಆ ಇಷ್ಟಾನ್ನಕ್ಕೆ ಆ ಶಕ್ತಿಯಿಂದ ಉದ್ಭವವಾಗಿ ಬಂದರು.
ಹೌದು. ಹಾ. ಹಾ.
ಆ ಇಷ್ಟಾನ್ನಕ್ಕೆ ಹುಟ್ಟಿ ಬಂದ ಬಳಿಕ ತನ್ನ ಇಚ್ಛಾದ ಪ್ರಕಾರ ಯಾರಿಗೆ ಜನ್ಮ ಕೊಟ್ಲ ಅಂತ ಕೇಳಿದ್ರ, ಬ್ರಹ್ಮ ವಿಷ್ಣು ಮಹೇಶ್ವರಗೆ ಜನ್ಮ ಕೊಟ್ಟಳು.
ಹೌದಾ? ಹೌದು. ಯಾರಿಪ್ಪ? ಹೌದು.
ನನ್ನ ಶಕ್ತಿಯಲ್ಲಿ ಇಂಥ ಶಕ್ತಿ ಐತಿ.
ಹಾ. ಹೌದು.
ಖರೆ ಬ್ರಹ್ಮ ಸೃಷ್ಟಿ ಆಗುವಂತ ಭಗವಂತಿಗೆ ನನ್ನ ಇಷ್ಟಾವತಿ ಜನ್ಮ ಕೊಟ್ಟಾಳ.
ಹೌದು. ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರನನ್ನ ತಯಾರು ಮಾಡಿ ಬಿಟ್ಟಾಳ.
ಹಾ. ಹೌದು.
ಇದು ಒಂದನೇ ಮಾತೈತಿ.
ಹಾ.
ಇನ್ನು ಎರಡನೇದಾಗಿ ಏನಂತ ಕೇಳಿದ್ರ, ನನ್ನ ಶಕ್ತಿ ಎಲ್ಲಿ ಶ್ರೇಷ್ಠ ಅಂತ ಕೇಳಿದ್ರ, ಈ ಕೈಲಾಸದಲ್ಲಿ ನಾರದ ಗುರುಗಳು ಒಮ್ಮ ಸಂಚಾರ ಮಾಡ್ಕೋ ಸಂಚಾರ ಮಾಡ್ಕೊತ ಎಲ್ಲಿಗೆ ಬಂದ್ರಂತ ಕೇಳಿದ್ರೆ ಮರ್ತ್ಯ ಮಂಡಲಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವಾಗ ಈ ಮರ್ತ್ಯ ಮಂಡಲದೊಳಗೆ ಸುದ್ದಿ ಸಾರ್ತಿತ್ತು.
ಏನ್ರಿಪ್ಪ? ಏನ್ರಿಪ್ಪ? ಹೌದು. ಏನೋ ಏನಂತ್ರಿಪ್ಪ ಅಲ್ಲಿ? ಹಾ.
ಸತ್ಯ ಅನುಸೂಯದೇವಿ ಹೆಚ್ಚಿನ ಪತಿವರ್ತತೆ ಸುದ್ದಿ ಸಾರದ ಕಾಲಕ್ಕೆ ಮುಂದ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಸುದ್ದಿ ಇತ್ತು.
ಹೌದಾ? ಹೌದಾ?
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬರುವುದೊಳಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಇವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ನಮಗೆ ಹೆಚ್ಚಿಗೆ ಇಲ್ಲಿ ಅನಸೂದೇವಿ ಅದ, ಅನಸೂದೇವಿಗೆ ನೀವು ಏನ್ ಮಾಡಿ ಬರ್ತೀರಿ ನನಗೆ ಗೊತ್ತಿಲ್ಲದ ಕಾಲಕ್ಕೆ ಅವರ ಮಾತು ಕೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲಿಗೆ ಮರ್ತ್ಯ ಮಂಡಲಕ್ಕೆ ಬಂದ್ರು.
ಹೌದು. ಹಾ. ಹಾ. ಹೌದಾ?
ಆ ಮರ್ತ್ಯ ಮಂಡಲಕ್ಕೆ ಬಂದಂತ ಪ್ರಸಂಗದಲ್ಲಿ ಭವಂತಿ ಭಿಕ್ಷೆ ಅಂತ ಕಾಲಕ್ಕೆ ಅವಾಗ ಆ ಅನ್ನ ದಾಸೋಹವನ್ನ ಮಾಡೋ ಸಲುವಾಗಿ ಅನ್ನ ಪ್ರಸಾದವನ್ನು ನೀಡುವಂತಹ ಸಂದರ್ಭದಲ್ಲಿ ಹೇಳ್ತಾರೆ ಬ್ರಹ್ಮ ವಿಷ್ಣು ಮಹೇಶ್ವರರು, ಈ ರೀತಿಯಾಗಿ ಬಂದು ನೀಡೋದ್ರೆ ನಾವು ನಡೆಸ್ಕೊಳ್ಳೋದಿಲ್ಲ, ನೀನು ಒಟ್ಟು ಸೀರೆಯನ್ನು ಕಳೆದು ತೊಟ್ಟು ಕುಂಬಸನ್ನ ಕಳೆದು ನೀನು ದಿಗಂಬರಾಗಿ ಬಂದು ನಮಗೆ ಊಟ ಕೊಟ್ಟರೆ ಮಾತ್ರ ನಾವು ಊಟ ಮಾಡ್ತೇವೆ
ಹೌದಾ? ಹೌದು. ಏನಂತ್ರಿ? ಹಾ. ಹೌದಾ? ಇಲ್ಲಾಂದ್ರೆ ಮಾಡುವುದಿಲ್ಲ ನಾವು.
ಮಾಡೋದಿಲ್ಲ ಅಂದ ಕಾಲಕ್ಕೆ ಯಾಕೆ ಎಲ್ಲ ತಿಳ್ಕೊಂಡು ಕಿಸಿದ್ರೆ ಅನಸೂಯ ದೇವಿ ಏನ್ ಮಾಡಿದ್ರು ಅಂತ ಕೇಳಿದ್ರ, ಆ ಪಾದಕ ಕಮಂಡಲ ನೀರನ್ನು ಹೊಡೆದ ಕಾಲಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರರು ಸಣ್ಣ ಕೂಸುಗಳಾಗಿ ಮೂರು ತಿಂಗಳ ಮೂರು ಗಳಿಗೆ ಮೂರು ದಿವಸ ಅವರಿಗೆ ಅರ್ಧ ತನ್ನ ಮಲಿ ಮಲಿಯನ್ನು ಕೊಡಿಸಿ ತೊಟ್ಟಿದೊಳಗೆ ಹಾಕೊಂಡು ಇಷ್ಟು ಆದ ನಂತರ ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿ ಈ ಮರ್ತ್ಯ ಮಂಡಲಕ್ಕೆ ಬಂದಂತಹ ಪ್ರಸಂಗದಲ್ಲಿ ಆ ಗಂಡದೇವರು ಗೊತ್ತಾಗ್ಲಿಲ್ಲ.
ಏನ್ ಮಾಡಲ್ರಿಪ್ಪ? ಹೌದು. ಹಾ. ಹಾ. ಹೌದು. ಹೌದು. ಹೌದು ಹೌದು.
ಅದಕ್ಕ ನನ್ನ ಶಕ್ತಿ ಬಲ್ಲಿ, ನನ್ನ ತಾಯಿ ಬಲ್ಲಿ ಅಷ್ಟ ಶಕ್ತಿ ಐತಿ.
ಹಾ. ಹೌದು.
ಖರೆ ನನ್ನ ತಮ್ಮಗೆ ಏನು ಕೇಳಿಕೊಳ್ಳೋದಂತ ಕೇಳಿದ್ರ, ಯಾವ ಜಾಗದಲ್ಲಿ ನನ್ನ ತಾಯಿ ಸಂಪರ್ಕಿಲ್ಲಾರೆ ಶಿವ ಯಾವ ರೀತಿಯಾಗಿ ಏನೇನು ಉದ್ಭವಿಸದ, ಮುಂದೆ ಯಾವ ರೀತಿಯಾಗಿ ಹೆಣ್ಣು ಮಕ್ಕಳಿಗೆಲ್ಲ ಸಣ್ಣವರನ್ನು ಮಾಡಿ ಯಾವ ರೀತಿ ಆಟ ಆಡಿಸದ ಅನ್ನುವಂಥದ್ದು ನನ್ನ ಮಾತು ಮೊದಲು ನನ್ನ ತಮ್ಮ ಮಾತಾಡಬೇಕು.
ಏನ್ರಿಪ್ಪ? ಹೌದು. ಹಾ. ಹೌದು. ಹಾ. ಹಾ.
ಮುಂದೆ ದಾಟಿ ಕಾಲಿ ಕಾಂಗಿ ಕಿಲ್ಲಿ ಹಿಂಗ ಈ ದಂಡಿಯ ವಾರಕ್ಕೆ ಬರಬಾರದು.
ಹಾ.
ತಳಪ ಹಿಡ್ಕೊಂಡು ನನ್ನ ತಮ್ಮ ಮಾತಾಡ್ತಾನ ಅನ್ನುವಂತ ಮಾತನ್ನು ಹೇಳಿ ಬಹಳ ಮಾತಾಡೋದ ಅವಶ್ಯಕತೆ ಇಲ್ಲ.
ಹೌದು.
ಇಲ್ಲಿ ಇನ್ನೊಂದು ಮಾತು ಏನಂತ ಕೇಳಿದ್ರ, ನನ್ನ ತಾಯಿ ಶಕ್ತಿ ಸೌದತ್ತಿ ಎಲ್ಲಮ್ಮ ಆ ಶಿವನ ಸ್ವರೂಪ ಆಗಿರ್ತಕ್ಕಂಥ ಎಲ್ಲಾ ಬಳಗಕ್ಕನ್ನ ಹೆಣ್ಣು ರೂಪದಲ್ಲಿ ಆ ಸೀರೆಯನ್ನ ಒಡಿಸಿ ಕುಣಿಸ್ಯಾಳ ನೋಡು, ಹೌದಿಲ್ಲ?
ಏನ್ರಿಪ್ಪ? ಏನ್ರಿಪ್ಪ? ಹಾ. ಹಾ. ಹೌದು. ಹೌದು. ಹಾ. ಹೌದು.
ಅಲ್ಲಿ ನನ್ನ ತಾಯಿ ಬಳಿ ಇಟ್ಟ ಶಕ್ತಿ ಐತಿ.
ಹೌದು.
ನಿನ್ನ ಶಿವನ ಬಳಿ ಯಾವ ರೀತಿಯಾಗಿ ಹೆಣ್ಣು ಮಗಳಿಗೆ ದೋತ್ರನ್ನು ಉಡಿಸಿ ಮೂರು ಥರದಂಗಿಯನ್ನು ಉಡಿಸ್ಯಾಳ.
ಹಾ. ಹೋದ್ರ. ಹಾ.
ನನ್ನದ ಪ್ರತಿಯೊಂದು ಮಾತಿಗೆ ನನ್ನ ಮಾತು ಮುರಿದು ಮಾತಾಡಿದ್ರೆ ಮಾತಾಡ್ಲಿ, ಮಾತು ಬರಲಿಲ್ಲ ಅಂದ್ರೆ ಕಲ್ಲೊಂದು ಕಿಲ್ಲೊಂದು ಮಾತಾಡಕ್ ಹೋಗ್ಬಾರ್ದು.
ಹಾ.
ಈ ವಿಷಯ ನನಗೆ ಹೆಂಗ ಗೊತ್ತಿಲ್ಲ ಅಂದ್ರೆ ಮಾತು ಬರುವಂತ ಮಾತ ವಿಷಯ ಹೇಳಿ ನಾನು ಮುಂದ ಪಾಯ ಹರಿದೈತಿ.
ಹೌದು.
ಅದಕ್ಕಿರ್ಲಿ ಬಾಳ ಮಾತಾಡ್ಲಾರಿ ನಾಲ್ಕು ನುಡಿ ಖ್ಯಾಲಿ ಯಾವ್ದು ಕೇಳಿದ್ರ, ಭಂಡಾರ ನಿಮ್ಮಲ್ಲಪ್ಪ ಅಂತಂದ್ರ ಎಂದೂ ನಿಮಗೆ ಕೈ ಬಿಡುದಿಲ್ಲ.
ಹೌದು. ಯಾವಾಗ್ರಿಪ್ಪ? ಹಾ. ಬಿಡುದಿಲ್ಲಪ್ಪ, ಬಿಡುದಿಲ್ಲ.
ನೀವು ಬೇಕಾದಾಗ ನಿಮಗ ಆ ಮಾಳಿಂಗರಾಯ ಬೀರದೇವರ ಅಮೋಘ ಸಿದ್ಧ, ಮಲಕಾರ ಸಿದ್ಧ, ರೇವಣ ಸಿದ್ಧ, ಸೊನ್ನಾರ ಸಿದ್ಧ.
ಹೌದು. ಹೌದು ಹೌದು. ಹಾ.
ಯಾವ ದೇವರ ಮುಂದಿನ ನೀವು ನಿಮಗೆ ಬೇಕಾದಂತ ರೋಗಲ್ಲಿ ಬಂಡಾರ ಹಚ್ಕೊಂಡ್ರೆ ನಿಮ್ಮಲ್ಲಿ ಇದ್ದಿರ್ತಕ್ಕಂತ ಪಾಪ ಕರ್ಮಾದಿಗಳನ್ನು ತೊಳೆದು ಹೋಗ್ತದೆ.
ಹೌದು.
ಹೀಗೆ ಜ್ಞಾನಿಗಳು ಹೇಳ್ಕೊಟ್ಟು ಬಂದಿರತಕ್ಕಂತ ಮಾತೈತಿ.
ಹೌದು ಹೌದು.
ಅದಕ್ಕೆ ಯಾವ ರೀತಿಯಾಗಿ ಆ ಬಂಡಾರ ಹಚ್ಕೊಂಡ್ರೆ ನಮ್ಮಲ್ಲಿ ರೋಗಗಳನ್ನುವಂತದ್ದು ಹೋಗ್ತದ ಅನ್ನುವಂಥದ್ದು, ಯಾವ ರೀತಿಯಾಗಿ ಭಂಡಾರದಿಂದ ಎಂತ ನನ್ನಪ್ಪ ಸಿದ್ಧ ಮಹಾಲಿಂಗರಾಯ ಗುರುವಿನ ಸೇವಾ ಭಾಗ್ಯ ಮೈಸೂರು ಮಾಡ್ತಾನೆ ಅನ್ನುವಂಥದ್ದು ನಾಲ್ಕು ನುಡಿ ಕೇಳಿಯನ್ನ ಹಾಡಿ ನನ್ನ ತಮ್ಮ ಪುಂಡ್ಲಿಕ್ಕೆ ಬಾಳಿ ಹೋಗ್ತೈತಿ.
ಹೌದು. ಹಾ ಹಾ. ಹಾಡಿ.
ನನ್ನ ಬಹಳ ದಿನ ಆ, ಈ ಕಡೆ ನಮ್ಮ ಕಡೆ ಏನಂದ್ರೆ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕದೊಳಗ ಸಿದ್ಧಾರ್ಥಿ ರೂಪದೊಳಗ ಯಾವ ಏನ್ ಹಾಡ್ತಾನ ಅವು ಎಲ್ಲಿ ಪೂರ್ವದೊಳಗ ಎತ್ತಿ ಪ್ರಶ್ನೆ ಕೇಳೋದಿತ್ತು.
ಹಾ. ಹೌದು. ಹೌದು.
ಈ ಕಡೆ ಚಿಕ್ಕೋಡಿ ಬೆಳಗಾವಿ ಜಿಲ್ಲಾದ ಕಡೆ ಹಂಗಿಲ್ಲ.
ಹಾಗಿಲ್ರಿಪ್ಪ.
ಏನೇ ಸಿದ್ಧಾರ್ಥಿಗ ರೂಪದೊಳಗ ಕೇಳೋ ನೀನ್ ಹೆಂಗೆ ಕೇಳು, ಆಧಾರ ಸಮಿತಿ ಐತಿ.
ಹಾ. ಹೌದು.
ನಮ್ಮ ತಮ್ಮ ಇದ್ರೂ ಏನ್ರ ಫೈಟ್ ಆಡ್ತಾನಂದ್ರ ಆಗ್ಲಿಲ್ಲ ಇಲ್ಲಿ.
ಹಾ.
ಅದಕ್ಕೆ ನನ್ನ ತಮ್ಮಗ ನಾಲ್ಕು ನುಡಿಕೆಯಲ್ಲಿ ಹಾಡಿ ಬಾಯಿ ಕೊಡೋದು.
ಹಾಡಿ.
ಮುಂದೆ ಯಾವ ರೀತಿ ಈಗ ಮಾತಾಡ್ತಾನ ಮಾತಾಡ.
ಹೌದು ಹೌದು.